ಈ ಕಾರ್ಯಕ್ರಮದ ಪ್ರಾಯೋಜಕರು
ಎರಡು ದಶಕಗಳಿಂದ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂಸ್ಥೆ ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಇದೀಗ ನಾಟೆಕಲ್ನಲ್ಲಿ ನೂರು ಹಾಸಿಗೆಗಳ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯನ್ನು ಸ್ಥಾಪಿಸಿದೆ. ಆಧುನಿಕ ಸ್ಪರ್ಶದೊಂದಿಗೆ ಸಾಂಪ್ರದಾಯಿಕ ಜ್ಞಾನವನ್ನ ಬಳಸಿ ಸಮಾಜದ ಸಮಗ್ರ ಆರೋಗ್ಯ ರಕ್ಷಣೆ ನಮ್ಮ ಗುರಿ. ಇಲ್ಲಿ ಪಂಚಕರ್ಮ, ಶಲ್ಯತಂತ್ರ, ಕಾಯಚಿಕಿತ್ಸೆ, ಶಾಲಕ್ಯತಂತ್ರ, ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗ, ಕೌಮಾರ್ಯ ಭೃತ್ಯ, ಯೋಗ, ಧ್ಯಾನ, ಫಿಸಿಯೋಥೆರಪಿ ಮುಂತಾದ ವಿಭಾಗಗಳಲ್ಲಿ ಚಿಕಿತ್ಸೆಗಳು ಲಭ್ಯ. ದೇಹ ಮತ್ತು ಮನಸ್ಸಿನ ಉತ್ತಮ ಆರೋಗ್ಯಕ್ಕಾಗಿ ನಿಮ್ಮ ಆಯ್ಕೆ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆ, ನಾಟೆಕಲ್. ದೂರವಾಣಿ ಸಂಖ್ಯೆ ಎರಡು ಎರಡು ಸೊನ್ನೆ ಮೂರು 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 ಒಂದು ಹಾಗೂ ಎರಡು ಎರಡು ಸೊನ್ನೆ ಮೂರು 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 ಎರಡು, ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ನಾಲ್ಕು.
ಇಂದಿನ ಕಣಾಯು ಚಿರಾಯು ಸರಣಿ ಕಾರ್ಯಕ್ರಮದಲ್ಲಿ ಸ್ಥೌಲ್ಯ ಅಥವಾ ಬೊಜ್ಜು ಈ ವಿಷಯದ ಕುರಿತು ಡಾಕ್ಟರ್ ಜೈನುದ್ದೀನ್ ಅವರೊಂದಿಗೆ ಲತೇಶ್ ಪಾಲ್ದನೆ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಬೊಜ್ಜು ಅನ್ನುವಂತಹದ್ದು ಒಂದು ಆರೋಗ್ಯ ಸಮಸ್ಯೆಯಾಗಿ ಕಂಡು ಬರ್ತಾ ಇದೆ. ವಿಶೇಷವಾಗಿ ಸಣ್ಣ ಮಕ್ಕಳಲ್ಲೂ ಕೂಡ ಈ ಸಮಸ್ಯೆಯನ್ನ ನಾವು ಕಾಣಬಹುದು. ಆಯುರ್ವೇದ ಈ ಕುರಿತು ಏನು ಹೇಳುತ್ತೆ, ಯಾವ ರೀತಿಯಾಗಿ ಬೊಜ್ಜಿಗೆ ಪರಿಹಾರವನ್ನು ಸೂಚಿಸುತ್ತೆ, ಇವೆಲ್ಲದರ ಬಗ್ಗೆ ಇವತ್ತು ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಕಣಚೂರು ಆಯುರ್ವೇದ ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿಯ ಆಯುರ್ವೇದ ಪಂಚಕರ್ಮ ವಿಭಾಗದ ತಜ್ಞ ವೈದ್ಯರಾದ ಡಾಕ್ಟರ್ ಜೈನುದ್ದೀನ್ ಅವರು. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ಇವತ್ತು ಬೊಜ್ಜಿನ ಕುರಿತು ಮಾಹಿತಿಯನ್ನ ನಾವು ನೀಡಲಿಕ್ಕಿದ್ದೇವೆ. ಈಗ ಮುಖ್ಯವಾಗಿ ಬೊಜ್ಜು ಅಂದ್ರೆ ಏನು, ಯಾವಾಗ ಅದನ್ನು ನಾವು ಬೊಜ್ಜು ಅಂತ ಕರಿತೇವೆ?
ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದ್ರೆ ಬೊಜ್ಜು ಅಂದ್ರೆ ಶರೀರದಲ್ಲಿ ಫ್ಯಾಟ್ ಡೆಪಾಸಿಷನ್, ಅಂದ್ರೆ ನಮ್ಮ ಶರೀರದಲ್ಲಿ ಕೊಬ್ಬಿನ ಅಂಶದ ಶೇಖರಣೆ. So excess accumulation of the fat ಅನ್ನು ನಾವು ಸಿಂಪಲ್ ಭಾಷೆಯಲ್ಲಿ ಬೊಜ್ಜು ಅಂತ ಹೇಳ್ಬೋದು. ಅದು ಕೂಡ ನಾವು ಬಿ ಎಂ ಐ ಮೇಲೆ ಡಿಫೈನ್ ಮಾಡ್ತೇವೆ. ಅಂದ್ರೆ B M body mass index, ಅದು ನಾವು ಅಳೆಯುವುದು ಹೇಗೆ ಅಂದ್ರೆ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಒಂದಿದೆ, ಅದರ ಮೇಲೆ ಅದು ಬಾಡಿ ವೆಯ್ಟ್ ಡಿವೈಡೆಡ್ ಬೈ ಅವರದ್ದು ಹೈಟ್ ಇನ್ ಮೀಟರ್ ಸ್ಕ್ವೇರ್ ಮಾಡಿದಾಗ ಬರುವಂತಹ ವ್ಯಾಲ್ಯೂ ಏನಿದೆ ಅದು it should be less than twenty five. More than twenty five ಇದ್ದಾಗ we consider it as over weight. Up to ಅಂದ್ರೆ twenty more than twenty five thirty cross ಆದಾಗ ಅದು ಎಕ್ಸಸ್ ಒಬೆಸಿಟಿಗೆ ನಾವು ಕನ್ಸಿಡರ್ ಮಾಡ್ತೇವೆ.
ಅಂದ್ರೆ ಎತ್ತರಕ್ಕೆ ತಕ್ಕ ತೂಕ ಇರಬೇಕು ಅನ್ನುವಂತಹದ್ದು.
ಅದೇ ಬಾಡಿದು ವೆಯ್ಟ್ ಮತ್ತೆ ಅವರ ಹೈಟ್ ಅನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೇವೆ. ಆ ಇಂಡೆಕ್ಸ್ ಬೇಸ್ ನೋಡಿ ಅದನ್ನು ಅದರ ಮೇಲೆ ನಾವು ಓವರ್ ವೆಯ್ಟ್ ಅಥವಾ ನಾರ್ಮಲ್ ವೆಯ್ಟ್ ಅಥವಾ ಒಬೆಸಿಟಿ ಅಂತ ಹೇಳಿ ಡಿಸೈಡ್ ಮಾಡುವಂತದ್ದು.
ಈಗ ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಈ ಒಂದು ಬೊಜ್ಜುತನಕ್ಕೆ ಮುಖ್ಯ ಕಾರಣ ಏನು?
ಬೊಜ್ಜುತನಕ್ಕೆ ಮುಖ್ಯ ಕಾರಣ ಅಂದ್ರೆ ಕೆಲವು ರೋಗ ಕಾರಣ ಆಗಿರ್ಬೋದು, ಕೆಲವು ಅಂದ್ರೆ ಅಂಡರ್ಲೈಯಿಂಗ್ ಡಿಸೀಸ್ ಕಾರಣ ಆಗಿರ್ಬೋದು. ಮೇನ್ ಆಗಿ ನಾವು ನೋಡೋದು ಇನ್ಆಕ್ಟಿವ್ನೆಸ್ ಆಗಿರ್ಬೋದು ಅಥವಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ತೇವೆ. ಎಸ್ಪೆಷಲಿ ಸಿಟಿ ಲೆವೆಲ್ ಅಲ್ಲಿ ಇರುವ ಜನರು ಆಕ್ಟಿವಿಟೀಸ್ ತುಂಬಾ ಕಡಿಮೆ, ಫಿಸಿಕಲ್ ಆಕ್ಟಿವಿಟೀಸ್ ತುಂಬಾ ಕಡಿಮೆ. ಅಥವಾ ಇದು ನಾವು ನಮ್ಮ ಆಯುರ್ವೇದ ಪ್ರಕಾರ ಅದಕ್ಕೆ ನಾವು ಎಕ್ಸೆಸ್ ನರಿಶ್ಮೆಂಟ್ ನರಿಶ್ಮೆಂಟ್ ಜಾಸ್ತಿ ಆಗೋದರಿಂದ ಅಂತಹ ಆಗುವಂತಹ ಕೂಡ ಒಂದು ಸಮಸ್ಯೆ ಆಗಿದೆ. ಮುಂಚಿನ ಕಾಲದಲ್ಲಿ ಮಾಲ್ ನರಿಶ್ಮೆಂಟ್ ಇತ್ತು, ಅಂದ್ರೆ ಪೌಷ್ಟಿಕಾಂಶದ ಕೊರತೆ ಇತ್ತು. ಇತ್ತೀಚಿನ ದಿನಗಳಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಅಥವಾ ಹೆಚ್ಚು ಪೌಷ್ಟಿಕಾಂಶಕತೆಯಿಂದ ಉಂಟಾಗುವಂತಹ ಒಂದು ರೋಗಗಳು ಕೂಡ ಆಗಿದೆ ಇದು.
ಅಂದ್ರೆ ಈಗ ಈ ಆಹಾರದಲ್ಲಿ ಏನಾದ್ರೂ ವಿಧ ಮಾಡ್ಬೋದು, ಅಂದ್ರೆ ಇಂತಹ ಆಹಾರಗಳನ್ನ ಹೆಚ್ಚು ಸೇವಿಸಿದ್ರೆ ಬೊಜ್ಜು ಜಾಸ್ತಿ ಆಗುತ್ತೆ ಅನ್ನುವಂಥದ್ದೇನಾದ್ರೂ?
ಅದೇ ನಮ್ಮ ಆಯುರ್ವೇದದಲ್ಲಿ ಕೂಡ ಇದಕ್ಕೆ ಎಲ್ಲ ಕಾರಣಗಳು ಹೇಳ್ಬೇಕಾದ್ರೆ ಆಹಾರದ ಬಗ್ಗೆ ಕೂಡ ಮೆನ್ಷನ್ ಮಾಡಿ. ಅದರಲ್ಲಿ ಅಂದ್ರೆ ಅತಿ ಮಧುರ ಅಥವಾ ಅತಿ ಸ್ನಿಗ್ಧ, ಅಂದ್ರೆ ಹೆಚ್ಚು ನಾವು ಇವಾಗ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ಬೋದು, ಅಥವಾ ಹೆಚ್ಚು ಫ್ಯಾಟ್ ಇರುವಂತಹ ಆಹಾರಗಳಾಗಿರ್ಬೋದು, ಇಂಥದನ್ನೆಲ್ಲ ಸೇವಿಸುವುದರಿಂದ, ಅತಿ ಹೆಚ್ಚು ಸೇವಿಸುವುದರಿಂದ, ಮತ್ತೆ ಅದೇ ರೀತಿ ನಮ್ಮ ಕನ್ಸಂಪ್ಷನ್ ಜಾಸ್ತಿ ಆಗೋದ್ರಿಂದ, ಕ್ಯಾಲೋರಿ ಬರ್ನ್ ಆಗುವುದಕ್ಕಿಂತ ನಾವು ಯೂಸ್ ಮಾಡೋದಕ್ಕಿಂತ ಹೆಚ್ಚು ಶೇಖರಣೆ ಆದಾಗ ನಮ್ಮಲ್ಲಿ ಬೊಜ್ಜುತನ ಉಂಟಾಗುತ್ತೆ.
ಈಗ ವಯಸ್ಸಿನ ಪ್ರಕಾರ ಹೇಳೋದಾದ್ರೆ ಏನಾದ್ರೂ ವಯಸ್ಸು ಇಂತಹ ವಯಸ್ಸಿನವರಿಗೆ ಹೆಚ್ಚು ಬರುವಂತಹ ಸಾಧ್ಯತೆಗಳಿವೆ, ಆತರ ಏನಾದ್ರೂ ಇದೆಯಾ?
ಅದೇ ನಾವು ಪ್ರಿವಲೆನ್ಸ್ ಸ್ಟಡಿ ಮಾಡಬೇಕಾದ್ರೆ ಅದರಲ್ಲಿ ಅಬೋವ್ ಫಾರ್ಟಿ ಜಾಸ್ತಿ ಕಂಪೇರ್ ಟು ಏಜ್ ವೈಸ್ ಅಲ್ಲಿ ಬಿಲೋ ಫಾರ್ಟಿಗಿಂತ ಅಬೋವ್ ಫಾರ್ಟಿ ಇಯರ್ಸ್ ಏಜ್ ನವರಿಗೆ ಜಾಸ್ತಿ ಒಬೆಸಿಟಿ ನಾವು ಕಂಡು ಬರ್ತೇವೆ. ಹಾಗಂತ ಹೇಳಿ ಸಣ್ಣವರಲ್ಲಿ ಇಲ್ಲ ಅಂತಲ್ಲ, ಪ್ರಮಾಣ ವೈಸ್ ರೇಷಿಯೋ ವೈಸ್ ನೋಡ್ಬೇಕಾದ್ರೆ it's like statistically ನಾವು ನೋಡ್ಬೇಕಾದ್ರೆ ಅಬೋವ್ ಫಾರ್ಟಿ ಜಾಸ್ತಿ ಇರುತ್ತೆ.
ಯಾಕೆ ಯಾಕೆ ಕಾರಣ ಡಾಕ್ಟರ್? ಯಾಕೆ ನಲವತ್ತರ ನಂತರವೇ ಹೆಚ್ಚಾಗಿ ಬೊಜ್ಜು ಬರ್ಲಿಕ್ಕೆ ಕಾರಣ ಏನು?
ಸಾಮಾನ್ಯವಾಗಿ ನೋಡೋದಾದ್ರೆ ನಾವು ಅಪ್ ಟು ಫಾರ್ಟಿ ಇಯರ್ಸ್ ತನಕ ಜನರು ಮೋರ್ ಆಕ್ಟಿವ್ ಆಗಿರ್ತಾರೆ. ಫಾರ್ಟಿ ಇಯರ್ಸ್ ನಂತರ ಅವರು ಒಂಥರ ಸೆಟಲ್ಡ್ ಲೈಫ್ ಅಚೀವ್ ಮಾಡುವಂತ ಒಂದು ಇದು. ಸಣ್ಣದ್ರಲ್ಲಿ ಆದ್ರೆ ಆಟ ಅದು ಇದೆಲ್ಲ ಇರುತ್ತೆ, ಎಕ್ಸಸೈಸ್ ಮತ್ತೆ ಸ್ಕೂಲ್ ಲೆವೆಲ್ ಅಲ್ಲಿ ಕಾಲೇಜ್ ಲೆವೆಲ್ ಅಲ್ಲಿ ಫಿಸಿಕಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಅಬೌವ್ ಫಾರ್ಟಿ ಆದಾಗ ಅವರು ಆಬ್ವಿಯಸ್ಲಿ ಅವರೇ ಒಂದು ಒಂಥರದ ಸೆಟಲ್ ಆಗುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಒಂದು ಫಾರ್ಟಿ ಇಯರ್ಸ್ ಆಗ್ಬೇಕಾದ್ರೆ ಜಾಬ್ ವೈಸ್ ನೋಡಿದ್ರು ಕೂಡ ಅಥವಾ like comparatively more life more comfortable ಝೋನ್ಗೆ ಹೋಗುವಂತ ಒಂದು ಏಜ್ ಅದು ಕೂಡ ಕನ್ಸಿಡರ್ ಮಾಡಬಹುದು.
ಹ್ಮ್ ಮತ್ತೆ ಎಲ್ಲಾದ್ರೂ ಮಾನಸಿಕ ಆರೋಗ್ಯ ಕೂಡ ಇದಕ್ಕೆ ಕಾರಣ ಆಗುತ್ತಾ ಹೇಗೆ?
ಮಾನಸಿಕ ಆರೋಗ್ಯ ಅಂದ್ರೆ ಅದೇ ನಾನು ಹೇಳಿದಲ್ಲ, ಕೆಲವು ಡಿಸೀಸ್ ವೈಸ್ ನೋಡ್ಬೇಕಾದ್ರೆ depression can be one cause.
Hmm hmm
Depression ಇಂದಾಗಿ ಅವರು ಡಿಪ್ರೆಷನ್ ಇಂದ ಏನಾಗುತ್ತೆ ಅಂದ್ರೆ ಅವರ ಲೈಫ್ ಆಲ್ವೇಸ್ ಲಿಮಿಟ್ ಆಗುತ್ತೆ. ಅವರು ಒಂದು ಕಡೆ ಒಂದು ಅವರ ಯಾವ್ದಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ, ಅವರು ಅವರನ್ನು ಸೆಲ್ಫ್ ಲಿಮಿಟ್ ಮಾಡ್ತಾರೆ, ಒಂದೇ ಕಡೆ ಕೂರುವುದು. ಡಿಪ್ರೆಷನ್ ಪೇಷಂಟ್ ನಾವು ನೋಡ್ತೇವೆ, ಅವರು ಜಾಸ್ತಿ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಸೋಷಲಿ ಸೋಷಲ್ ಆಗುದಿಲ್ಲ, ಅವರ ಎಲ್ಲ ಆಕ್ಟಿವಿಟೀಸ್ ಲಿಮಿಟ್ ಆಗಿರುತ್ತೆ. ಮತ್ತೆ ಈವನ್ ಅವರ ಮೆಡಿಕೇಶನ್ ಕೂಡ ಕ್ಯಾನ್ ಅಂತ ಇದಕ್ಕೆ ಒಂದು ಕಾಂಟ್ರಿಬ್ಯೂಟ್ ಮಾಡಬಹುದು.
ಈಗ ಬೊಜ್ಜುತನವನ್ನು ಹಾಗೆ ಬಿಟ್ಟಾಗ ಅದರಿಂದ ಯಾವ ರೀತಿಯಾದಂತಹ ಸಮಸ್ಯೆಗಳು, ಕಾಂಪ್ಲಿಕೇಶನ್ಸ್ ಆಗುವಂತಹ ಸಾಧ್ಯತೆಗಳಿವೆ?
ಬೊಜ್ಜುತನದಿಂದ ಏನಾಗುತ್ತೆ ಅಂದ್ರೆ ಇಂಡೈರೆಕ್ಟ್ಲಿ ಇನ್ವೇರಿಯಬ್ಲಿ ನಮಗೆ ಹಾರ್ಟ್ ಮೇಲೆ ಪ್ರಭಾವ ಬೀಳುತ್ತೆ, ಹೃದ್ರೋಗಗಳು ಉಂಟಾಗುವ chance, high risk. Obesity is always ಅಂತ ಹೇಳ್ತಾರೆ, ಹಾರ್ಟ್ ಡಿಸೀಸ್ಗೆ, ಹೃದ್ರೋಗಕ್ಕೆ ಪ್ರೋನ್ ಆಗಿರ್ತಾರೆ ಅವರು. ಸೊ ಅದಲ್ಲದೆ ಡಯಾಬಿಟೀಸ್, ಮಧುಮೇಹ ಬರುವ ಚಾನ್ಸಸ್ ಇರುತ್ತೆ, ಇನ್ನು ಸ್ಟ್ರೋಕ್ ಆಗುವಂತದ್ದು, ಅದೇ ತರ ಅರ್ಲಿ ಆನ್ಸೆಟ್ ಆಫ್ ಆರ್ಥರೈಟಿಸ್, ಇಂಥದ್ದೆಲ್ಲ ಹಲವಾರು ಡಿಸೀಸ್, ಸಿಸ್ಟಮಿಕ್ ಡಿಸೀಸ್ಗೆ, ಕಿಡ್ನಿ ಡಿಸೀಸ್ ಆಗ್ಬೋದು, ಇಂಥದಕ್ಕೆಲ್ಲ ಕಾರಣ, ಪಾಸಿಟಿವ್ ಫ್ಯಾಕ್ಟರ್ ಆಗಿ ಕೂಡ ಒಬೆಸಿಟಿ ನಾವು ಕಾಣ್ತಾ ಇದ್ದೇವೆ.
ಈಗ ಆಯುರ್ವೇದದ ಪ್ರಕಾರ ಹೇಳೋದಾದ್ರೆ ಈ ಒಬೆಸಿಟಿ ಅಂದ್ರೆ ಈ ಬೊಜ್ಜುತನವನ್ನ ಯಾವ ರೀತಿ ನೋಡ್ತಾರೆ ಆಯುರ್ವೇದದಲ್ಲಿ?
ಅಂದ್ರೆ ಆಯುರ್ವೇದದ್ದು ನಾವು ಹಿಸ್ಟ್ರಿ ತೆಗೆದ್ರೆ ಫೈವ್ ತೌಸಂಡ್ ಇಯರ್ಸ್ ಅಂತ ಹೇಳ್ತೇವೆ. ಅವಾಗಲೇ ಇದನ್ನು ಐಡೆಂಟಿಫೈ ಮಾಡಿದೆ, ಇದರದ್ದು ಕಾಸ್, ಇದರದ್ದು ಇದರಿಂದ ಆಗುವಂತ ಉಪದ್ರವಗಳ ಬಗ್ಗೆ ಒಂದು ವಿಷಯ ಡಿಟೇಲ್ಡ್ ರೆಫರೆನ್ಸ್ ನಮಗೆ ಆಯುರ್ವೇದದಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಆಯುರ್ವೇದದಲ್ಲಿ ಒಂದು ರೆಫರೆನ್ಸ್ ಕೂಡ ಇದೆ, ಅಂದ್ರೆ ಕಾರ್ಶ್ಯಮೇವಂ ವರಂ ಸ್ಥೌಲ್ಯ, ಅಂದ್ರೆ ಸ್ಥೌಲ್ಯಕ್ಕಿಂತ ಕಾರ್ಶ್ಯವು ವರ ಆಗಿದೆ ಅಂತ ಹೇಳಿ. ಅಂದ್ರೆ ಸ್ಥೌಲ್ಯದ್ದು ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಇವನ್ ಕೆಲವು ಕಡೆ ರೆಫರೆನ್ಸ್ ನಮಗೆ ಸ್ಥೌಲ್ಯವನ್ನು ಟ್ರೀಟ್ ಮಾಡುವುದು ಕಷ್ಟ ಸಾಧ್ಯ ಅಂತಾನು ಹೇಳುತ್ತೆ. ಮಲ್ಟಿ ಸಿಸ್ಟಮ್ ಇನ್ವಾಲ್ವ್ ಆಗಿರುತ್ತೆ, ಮೆಟಬಾಲಿಸಮ್ ಅಂತ ಹೇಳ್ತೇವೆ, ಮೆಟಬಾಲಿಕ್ ಡಿಸಾರ್ಡರ್ ಅಂತ ಹೇಳ್ತೇವೆ. ಅದರ ಕಾರಣಗಳ ಬಗ್ಗೆ ಆಗ್ಲಿ, ಅದರ ಅದರಿಂದ ಆಗುವ ಉಪದ್ರವಗಳ ಬಗ್ಗೆ, ಮತ್ತೆ ಅದನ್ನು ಅದನ್ನು ಯಾವ ತರ ನಾವು ಪರಿಹಾರ ಮಾಡಬಹುದು, ಯಾವ ತರ ಅದನ್ನು ಅದರ ಚಿಕಿತ್ಸೆ ಬಗ್ಗೆ ಕೂಡ ನಮಗೆ ರೆಫರೆನ್ಸ್ ಆಯುರ್ವೇದದಲ್ಲಿ ಸಿಗುತ್ತೆ.
ಈಗ ಚಿಕಿತ್ಸೆಯ ಬಗ್ಗೆ ಮಾತಾಡೋದಾದ್ರೆ, ಈಗ ಸಾಮಾನ್ಯವಾಗಿ ಬೊಜ್ಜುತನ ಇದ್ದವರು ವ್ಯಾಯಾಮ ಮಾಡಿದ್ರೆ ಕರಗುತ್ತೆ ಅನ್ನುವಂಥ ಒಂದು ಮಾತಿದೆ, ಅಥವಾ ಅವರಿಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಅವರಿಗೆ ಹೇಗೆ ಗೊತ್ತಾಗುತ್ತೆ?
ಈ ಚಿಕಿತ್ಸೆ ಅನ್ನುವುದು ಅದರ ಕಾರಣಗಳ ಮೇಲೆ, ಅಂದ್ರೆ ಯಾವ ಕಾರಣದಿಂದ ಅವರಿಗೆ ಬೊಜ್ಜುತನ ಬಂದಿದೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವರಿಗೆ ಇವಾಗ ಹೈಪೋಥೈರಾಯ್ಡಿಸಮ್, ಥೈರಾಯ್ಡ್ ಸಮಸ್ಯೆ ಕೂಡ ಒಂದು ವೆಯ್ಟ್ ಗೈನ್ಗೆ ಒಂದು ಕಾರಣ. ಸೊ ಅಲ್ಲಿ ನೀವು ಥೈರಾಯ್ಡ್ ಅನ್ನು ಅಡ್ರೆಸ್ ಮಾಡಲೇಬೇಕು. ಥೈರಾಯ್ಡ್ ಅಡ್ರೆಸ್ ಮಾಡದೆ ನೀವು ಬೊಜ್ಜುತನವನ್ನು ಕಡಿಮೆ ಟ್ರೀಟ್ಮೆಂಟ್ ಮಾಡಿದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಸಾಧ್ಯ. So depending on the cause, first thing ಅಂದ್ರೆ ಅದೇ ಮೇನ್ ಆಹಾರ ವಿಹಾರ ಮೇಲೆ ಹೆಚ್ಚು ನಾವು ಫೋಕಸ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇದು ಎರಡು ಆಗಿದೆ ಮುಖ್ಯ ಕಾರಣ. ನಾವು ಸಾಮಾನ್ಯವಾಗಿ ನೋಡ್ಬೇಕಾದ್ರೆ ಆಹಾರ ವಿಹಾರಗಳಾಗಿದೆ main cause for the obesity. Except ಇದನ್ನು ನಾವು ಎಕ್ಸ್ಕ್ಲೂಡ್ ಮಾಡಿದ್ರೆ, ಡಿಸೀಸ್ ಅಂದ್ರೆ ಡಿಸೀಸ್ ಕಂಡೀಷನ್ ಬಿಟ್ರೆ ಜನರಲ್ ಆಗಿ ಆಹಾರ ವಿಹಾರಗಳಾಗಿವೆ. ಅದು ಎಸ್ಪೆಷಲಿ ಪ್ರೆಸೆಂಟ್ ಕಾಲದಲ್ಲಿ ಇರುವಂತಹ ಫಾಸ್ಟ್ ಫುಡ್ ಆಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಇದು ಒಬೆಸಿಟಿಗೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಸೊ ಆ ಫುಡ್ ಕಲ್ಚರ್ ಏನಿದೆ ಅದು ನಾವು ಲೈಕ್ ಮುಂಚಿನ ಕಾಲಕ್ಕೆ ಪ್ರೆಸೆಂಟ್ ಕಾಲಕ್ಕೆ ನೋಡ್ಬೇಕಾದ್ರೆ ತುಂಬಾ ವ್ಯತ್ಯಾಸಗಳಿವೆ. ಮುಂಚಿನ ಕಾಲದಲ್ಲಿ ಆಹಾರದ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಅವ್ರಿಗೆ ಅದರ ಗುಣ ವಿಶೇಷ ಬಗ್ಗೆ ಅದನ್ನು ಒಂದು ಕ್ಯಾಲ್ಕುಲೇಟಿವ್ ಆಗಿ ತೆಗಿತಾ ಇದ್ರು, ಉಪಯೋಗಿಸ್ತಾ ಇದ್ರು. ಕಾಲ ಕಾಲಕ್ಕೆ ಸೀಸನಲ್ ಫುಡ್ ಅಂತ ಇತ್ತು, ಆ ಕಾಲಕ್ಕೆ ಅನುಗುಣವಾಗಿ. ಮೆಟ್ರೋ ಕಲ್ಚರ್ ಏನಾಗಿದೆ ಅಂತದ್ರಲ್ಲಿ ಯಾವುದು ಗಮನ ಕೊಡದೆ ಜಸ್ಟ್ ಅಂತ ಹೇಳುದು ನಮ್ಮ ಟೇಸ್ಟ್ ಬಡ್ಸ್ಗೆ ಬೇಕಾಗಿರುವಂತಹ ಫುಡ್ಗೆ ಮಾರಿ ಹೋಗಿರೋದ್ರಿಂದ ನಮ್ಗೆ ಇದು ಮೆಟ್ರೋ ಸಿಟಿಯಲ್ಲಿ ಜಾಸ್ತಿ ಕಾಣಲಿಕ್ಕೆ ಸಿಗ್ತಾ ಇದೆ. ಅದು ಅಲ್ಲದೆ ಸ್ವಲ್ಪ ಇಂಟೀರಿಯರ್ ಹೋದಾಗ ಅವರು ಇನ್ನೂ ಸ್ಟಿಲ್ they are walking, ಕೆಲವು they depend on walking, ಕೆಲವು ನಡೆಯುವುದು ಅನಿವಾರ್ಯವಾಗಿರುತ್ತೆ. ಬೇರೆ ಸಿಟಿ ಲೆವೆಲ್ ನೋಡ್ಬೇಕಾದ್ರೆ ನಡೆಯುವಂತಹ ಪ್ರಸಂಗ ತುಂಬಾ ಕಡಿಮೆ ಆಗಿರುತ್ತೆ. So they more depend on the transportation ಇದಾಗಿರ್ತಾರೆ. So physically work ನಮ್ದು ಏನು ನಾವು ಏನು ಫುಡ್ ತಿಂತೇವೆ ಅದರದ್ದು ಕನ್ಸಂಪ್ಷನ್ ತುಂಬಾ ಕಡಿಮೆ ಆಗಿರುತ್ತೆ. Office more of office type work ಆಗಿರುತ್ತೆ. ಸೊ ಸೆಡೆಂಟರಿ ಜಾಸ್ತಿ ಕೂತ್ಕೊಳ್ಳುವಂತದ್ದು, ಮತ್ತೆ ವೆರಿ ಅಂತ ಹೇಳಿದ್ರೆ ನ್ಯೂಟ್ರಿಷಿಯಸ್ ಫುಡ್ ಜಾಸ್ತಿ ಕನ್ಸಂಪ್ಷನ್ ಮಾಡುವಂತದ್ದು, ಮಲ್ಟಿಪಲ್ ಫುಡ್ ಈಟಿಂಗ್ ಅಂತ ಹೇಳ್ತೇವೆ. ಅಂದ್ರೆ ಮುಂಚಿನ ತರ ಓನ್ಲಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅನ್ನೋದು ಬಿಟ್ಟು ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಬ್ರಂಚ್ ಅಂತ ಹೇಳಿ, ಮತ್ತೆ ಏನ್ ಲಂಚ್ ಈವ್ನಿಂಗ್ ಸ್ನಾಕ್ಸ್ ಅಂತ ಹೇಳಿ ಈ ತರ ಮಲ್ಟಿಪಲ್ ಫುಡ್ ಕನ್ಸಂಪ್ಷನ್ ಕೂಡ ಒಂದು ಇದಕ್ಕೆ ಒಂದು ಕಾಂಟ್ರಿಬ್ಯೂಟ್ ಫ್ಯಾಕ್ಟರ್ ಆಗಿದೆ.
ಈಗ ಆಯುರ್ವೇದದ ಪ್ರಕಾರ ಇದಕ್ಕೆ ಚಿಕಿತ್ಸೆಯನ್ನು ಯಾವ ರೀತಿ ನೀಡಲಾಗುತ್ತದೆ ಡಾಕ್ಟರ್?
ಆಯುರ್ವೇದದಲ್ಲಿ ನಾವು ಇದನ್ನು ಇದಕ್ಕೆ ಶೋಧನ ಅಂತ ಹೇಳ್ತೇವೆ. ಒಂದು ಶೋಧನ ಮತ್ತೆ ಇನ್ನೊಂದು ಶಮನ, ಎರಡು ತರದ ಚಿಕಿತ್ಸೆ ವಿಧಾನಗಳನ್ನು ವಿವರಿಸಿದ್ದಾರೆ. ಶೋಧನದಲ್ಲಿ ನಾವೇನ್ ಮಾಡ್ತೇವೆ ಅಂದ್ರೆ ಬಾಡಿಯನ್ನು ಡಿಟಾಕ್ಸಿಫೈ ಮಾಡುವಂತದ್ದಾಗಿರ್ಬೋದು, ಅಥವಾ ಶೋಧನ ಅಂದ್ರೆ ಶುದ್ಧ ಮಾಡುವಂತದ್ದಾಗಿ. ಇದರಲ್ಲಿ ಐದು ತರದ್ದು ನಮ್ಗೆ ಕಾಣಲಿಕ್ಕೆ ಸಿಗುತ್ತೆ. ಒಂದು ವಮನ, ವಿರೇಚನ, ಮತ್ತೆ ನಿರೂಹ ಬಸ್ತಿ, ನಸ್ಯ ಅಂತೆಲ್ಲ ಹೇಳ್ತೇವೆ. ಸೊ ಇದು ಬೇರೆ ಬೇರೆ ಮೊಡ್ಯಾಲಿಟಿ ಆಫ್ the treatment. ವಮನ ಇದರಲ್ಲಿ ನಾವು ನಮ್ಮ ಆಯುರ್ವೇದ ಪ್ರಕಾರ ಮೇನ್ಲಿ ನಾವು ದೋಷ ಬೇಸಲ್ಲಿ ಮಾತನಾಡುವಂಥದ್ದು ಆಯುರ್ವೇದ. ಸೊ ಕಫ ಪ್ರಧಾನ ರೋಗ ಅಂತ ಹೇಳ್ತೇವೆ. ಕಫಹರ ಚಿಕಿತ್ಸಾ ಅಂತ ಇದೆ. ಕಫ ಶರೀರದಲ್ಲಿರುವಂತಹ ಕಫವನ್ನು ಕಡಿಮೆ ಮಾಡ್ಲಿಕ್ಕೆ, ಸೊ ಕಫ ದೋಷವನ್ನು ನಾರ್ಮಲೈಸ್ ಮಾಡ್ಲಿಕ್ಕೆ, ಸೊ ಅದನ್ನು ಅದಕ್ಕೆ ನಾವು ವಮನ ಮೇನ್ಲಿ ವಮನವನ್ನು ಯೂಸ್ ಮಾಡ್ತೇವೆ. ಇದಲ್ಲದೆ ಎಕ್ಸ್ಟರ್ನಲ್ ಥೆರಪೀಸ್ ಅಂತ ಇರುತ್ತೆ. ಎಕ್ಸ್ಟರ್ನಲ್ ಥೆರಪೀಸ್ ಅಲ್ಲಿ ನಾವು ಉದ್ವರ್ತನ ಅಂತ ಮಾಡ್ತೇವೆ, ಪೌಡರ್ ಮಸಾಜ್ ಅಂತ ಹೇಳಿ. ಸೊ ಎಕ್ಸೆಸ್ ಫ್ಯಾಟ್ ಏನಿದೆ ಅಕ್ಯುಮುಲೇಷನ್ ಆಗಿರುತ್ತೆ ಅದನ್ನು ಡಿಮೊಬಿಲೈಸ್ ಮಾಡ್ಲಿಕ್ಕೆ ಸೊ ಉಪಯೋಗ ಉಪಯೋಗ ಆಗುವಂಥದ್ದು. ನಾವು ನಮ್ಮ ಪ್ರಾಕ್ಟೀಸ್ ಅಲ್ಲಿ ಕೂಡ ರೆಗ್ಯುಲರ್ಲಿ ನಾವು ಯೂಸ್ ಮಾಡುವಂತಹ ವಿಧಾನಗಳಿದು. ಅಫ್ಕೋರ್ಸ್ ನಮ್ಗೆ ಅದರಲ್ಲಿ ಪೋಸ್ಟ್ ಟ್ರೀಟ್ಮೆಂಟ್ ಅದರ ರಿಸಲ್ಟ್ ಕೂಡ ನಾವು ನೋಡ್ತಾ ಇದ್ದೇವೆ. ಆಯುರ್ವೇದದಲ್ಲಿ ಹೇಳಿದಂತಹ ಚಿಕಿತ್ಸಾ ವಿಧಾನದಿಂದ ತಮ್ಮ ವೆಯ್ಟ್ ರೆಡ್ಯೂಸ್ ಆಗುವುದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ನಮ್ಮ ಪ್ರಾಕ್ಟೀಸ್ ಅಲ್ಲಿ.
ಮತ್ತೆ ಒಮ್ಮೆ ಚಿಕಿತ್ಸೆಯನ್ನು ತಗೊಂಡ ನಂತರ ಅವರಿಗೆ ಮತ್ತೇನಾದ್ರೂ ಮಾಡ್ಲಿಕ್ಕಿರುತ್ತೆ ಹೇಗೆ?
ನೋಡಿ, ಇದು ಅಂದ್ರೆ ಒಂದು ನಮ್ಗೆ ಜ್ವರ ಶೀತಕ್ಕೆ ಮದ್ದು ಮಾಡಿದಾಗ ಒಂದು ಐದು ದಿನದ ಹತ್ತು ದಿವಸ ಕೋರ್ಸ್ ಅಂತ ಅಲ್ಲ. ಇದು should be a long ಅಂತ ಹೇಳೋದು ಗೋಲ್ ಇಟ್ಕೊಂಡು ಮಾಡುವಂತದ್ದು. ಅದೇ ನಾನು ಹೇಳಿ ನಮ್ಮ B M B M I body mass index ಅನ್ನು ನಾರ್ಮಲ್ ರೇಂಜ್ಗೆ ತರುವಂತದ್ದು. ನಾರ್ಮ್ ಸೊ ಅದು it's like a lengthy process. ಇದಕ್ಕೆ ಶಾರ್ಟ್ ಕಟ್ ಹುಡುಕಬಾರದು ಕೂಡ. ನಾವು ಇದೊಂದು ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ಇದನ್ನು ಟ್ಯಾಕಲ್ ಮಾಡ್ಲಿಕ್ಕೆ ನೋಡ್ಕೋಬೇಕು ಒಂದು. ಎರಡನೇದು, ಇದು ಇನ್ನು ಜಾಸ್ತಿ ಆಗದಂಗೆ ಪ್ರಿವೆಂಟಿವ್ ಕೂಡ ಪ್ರಿವೆನ್ಷನ್ ಕೂಡ ಮಾಡ್ಬೇಕು. ಅದು ಪ್ಲಾನ್ ಟ್ರೀಟ್ಮೆಂಟ್ ಪ್ಲಾನ್ ಆಗಿರುತ್ತೆ. ಅಥವಾ ಒಂದು ಜಸ್ಟ್ ಒಂದು ಮೆಡಿಸಿನ್ ಕೊಟ್ಟು ಐದು ದಿನದ ಕೊಟ್ಟು ಆರು ದಿವಸದಲ್ಲಿ ನಿಮ್ ವೆಯ್ಟ್ ಕಡಿಮೆ ಆಗುತ್ತೆ ಅಂದ್ರೆ ಅದು ಪ್ರಾಕ್ಟಿಕಲಿ ಪಾಸಿಬಲ್ ಅಲ್ಲ. ಚಿಕಿತ್ಸಾ ವಿಧಾನದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಹೇಳಿದೆ, ಒಂದು ಶೋಧನ ಅಂತ ಹೇಳ್ತೇವೆ ನಾವು, ಇನ್ನೊಂದು ಶಮನ ಅಂತ. ಶಮನ ಅಂದ್ರೆ ಇಂಟರ್ನಲ್ ಮೆಡಿಸಿನ್ ಕೊಟ್ಟು ನಮ್ಮ ಬಾಡಿಯಲ್ಲಿ ಇರುವಂತಹ ಮೆಟಬಾಲಿಸಮ್ ಏನು ಮೆಟಬಾಲಿಸಮ್ ಡಿರೇಂಜ್ಮೆಂಟ್ ಆಗಿರುತ್ತೆ ಅದನ್ನು ಕರೆಕ್ಷನ್ ಮಾಡುವಂತಹ ಒಂದು ಪ್ರಯತ್ನ ಆಗಿದೆ ಶಮನ ಔಷಧಿ ಅಂತ ಹೇಳ್ತೇವೆ. ಸೊ ಒಂದ್ಸಲ ನಾವು ಯೂಶುವಲಿ ಏನ್ ಮಾಡ್ತೇವೆ ಅಂದ್ರೆ ಅವರ ಬಾಡಿಯನ್ನು ಅಸೆಸ್ ಮಾಡಿ, ಅವರ ಡಿಸೀಸ್ ಸ್ಟೇಟಸ್ ಅನ್ನು ಅಸೆಸ್ ಮಾಡಿ, ಅವರಿಗೆ ಸೂಟೇಬಲ್ ಆದಂತಹ ಚಿಕಿತ್ಸೆಯನ್ನು ಇದು ಮಾಡಿ, ಯಾವ್ದು ಅವರಿಗೆ ಶೋಧನ ಉಪಯುಕ್ತ, ಯಾವುದು ಶೋಧನದಲ್ಲಿ ಯಾವ ಟ್ರೀಟ್ಮೆಂಟ್ ಮೊಡಾಲಿಟಿ ಅವರಿಗೆ ಮೋರ್ ಸೂಟಬಲ್ ಅಂತ ಹೇಳಿ ಡಿಸೈಡ್ ಮಾಡಿದ ಮೇಲೆ, ಒಂದ್ಸಲ ಶೋಧನ ಮಾಡಿದ ಮೇಲೆ ಮತ್ತೆ ನಾವು ಶಮನ ಔಷಧಿ, ಶೋಧನ ಮುಗಿಸಿದ ಮೇಲೆ ಶಮನ ಔಷಧಿ ಶಮನ ಔಷಧಿ ಅವರಿಗೆ ಪ್ರಿಸ್ಕ್ರೈಬ್ ಮಾಡ್ತೇವೆ.
ಈಗ ಸಾಮಾನ್ಯವಾಗಿ ಬೊಜ್ಜಿನ ಬಗ್ಗೆ ಮಾತಾಡೋದಾದ್ರೆ ಅದನ್ನ ತಡೆಗಟ್ಟುವ ಬಗ್ಗೆ ಕೂಡ ನೀವು ಮಾತಾಡಿದ್ರಿ. ಇದು ಸಾಮಾನ್ಯವಾಗಿ ಯಾರಿಗೆ ಮೊದಲೇ ಬೊಜ್ಜುತನ ಇತ್ತು ಅವರಿಗೆ ಇರುವಂತಹ ಕೆಲವೊಂದು ವಿಧಾನಗಳು ಅಂತ ಹೇಳಿದ್ರಿ. ಈಗ ಬೊಜ್ಜುತನ ಇದ್ದವರಲ್ಲಿ ಬೇರೆ ಆರೋಗ್ಯ ಸಮಸ್ಯೆಗಳು ಕೂಡ ಇರಬಹುದು, ಅದಕ್ಕೆ ಅವರು ಕೆಲವೊಂದು ಮೆಡಿಕೇಶನ್ ಗಳನ್ನ ತಗೋತಾಲೂ ಇರಬಹುದು. ಆ ಸಂದರ್ಭದಲ್ಲೂ ಇದನ್ನ ಅವರು ಮಾಡ್ಬೋದಾ, ಈ ಚಿಕಿತ್ಸೆಯನ್ನ ಅವರು ತಗೋಬಹುದಾ ಹೇಗೆ?
ಅದೇ ಬೊಜ್ಜುತನವೇ ಇನ್ನು ಕೆಲವು ಹಲವಾರು ರೋಗಗಳಿಗೆ ಕಾರಣವಾಗಬಹುದು. ಇದರಿಂದಾಗಿ ಬೇರೆ ರೋಗಗಳು as a secondary to obesity ಇರ್ಬೋದು, ಅದು ಡಯಾಬಿಟಿಸ್ ಆಗಿರ್ಬೋದು, ಹೈಪರ್ ಟೆನ್ಷನ್, ಬಿ ಪಿ ಕೂಡ. ಸೊ ಒಬೆಸಿಟಿಯನ್ನು ಕಂಟ್ರೋಲ್ ಮಾಡೋದ್ರ ಮೂಲಕ indirectly we are controlling other comorbidities also, ಅಂದ್ರೆ ಶುಗರ್ ಆಗಿರ್ಬೋದು, ಡಯಾಬಿಟಿಸ್ ಆಗಿರ್ಬೋದು, ಹೈಪರ್ ಟೆನ್ಷನ್. ಸೊ ಇದು it's like ಇದು ಕರೆಕ್ಷನ್ ಆಗೋದ್ರಿಂದ ಅದು ಕೂಡ ಕರೆಕ್ಟ್ ಆಗುತ್ತೆ, ಅದು ಕಂಟ್ರೋಲ್ ಮಾಡೋದ್ರಿಂದ ಇದು ಕೂಡ ಕಂಟ್ರೋಲ್ ಆಗುವಂತದ್ದು. ಸೊ ಟ್ರೀಟ್ಮೆಂಟ್ should plan, ಅದು ಅಟ್ ಎ ಟೈಮ್ ಮಾಡೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. It should be like ನಮ್ಮ ಒಬೆಸಿಟಿಯನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಮಾಡಬೇಕು, ಯಾಕೆಂದ್ರೆ ಅದರಿಂದಾಗಿ ಇದು ಕೂಡ ಕಂಟ್ರೋಲ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ಆಯುರ್ವೇದದ ಪ್ರಕಾರ ಕೇಳೋದಾದ್ರೆ, ಅಂದ್ರೆ ಈಗ ಯುವಕರು ಏನಿರ್ತಾರೆ ಅವರು ಮುಂದಕ್ಕೆ ನಲವತ್ತು ವರ್ಷದ ನಂತರ ಬೊಜ್ಜನ್ನ ಮೈಗೂಡಿಸ್ತಾರೆ ಅಂತ ಹೇಳೋದಾದ್ರೆ, ಅವರು ಈಗಿನಿಂದಲೇ ಯಾವ ರೀತಿಯಾಗಿ ಆ ನಲವತ್ತರ ನಂತರದ ಬೊಜ್ಜನ್ನ ತಡೆಗಟ್ಟಲಿಕ್ಕೆ ಅವರು ಪ್ರಯತ್ನ ಪಡಬಹುದು?
ಅದೇ ಒಂದು ಪ್ರಥಮವಾಗಿ ನಮ್ಮ ಆಹಾರದಲ್ಲಿ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, ಫೋಕಸ್ ಆಗಬೇಕಾಗುತ್ತೆ, ಫೋಕಸ್ ಕೊಡಬೇಕಾಗುತ್ತೆ. ಬ್ಯಾಲೆನ್ಸ್ಡ್ ಡಯಟ್ ಅಂತ ಏನ್ ಹೇಳ್ತೇವೆ ಅದರ ಬಗ್ಗೆ ನಾವು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಹೆಚ್ಚು ಫ್ಯಾಟ್ ಇರುವಂತಹದ್ದು ಅಥವಾ ಹೆಚ್ಚು ಕೊಬ್ಬಿನಾಂಶ ಇರುವಂತಹ ಆಹಾರಗಳನ್ನು ನಾವು ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಇದು ಕನ್ಸಂಪ್ಷನ್ ಪಾರ್ಟ್. ಇನ್ನೊಂದು ಅದನ್ನು ಉಪಯೋಗಿಸೋದು, ಶೇಖರಣೆ ಆಗದಂಗೆ ಆಗದಾಗೆ ನೋಡ್ಕೊಳ್ಳೋದು ಕೂಡ ಒಂದು ಮುಖ್ಯವಾಗಿದೆ. ಅದಕ್ಕೆ ನಾವು ಫಿಸಿಕಲಿ ಆಕ್ಟಿವ್ ಇರಬೇಕು. ಅದಕ್ಕಾಗಿ at least daily twenty minutes five days a week ಆದರೂ ನಡಿಬೇಕು ಅಂತ ಹೇಳ್ತಾರೆ. ಡೈಲಿ ಬೇಸಿಸ್ ಅಲ್ಲಿ ಒಂದು twenty minutes walk five days a week. ಇದು ಇದಲ್ಲದಿದ್ರೆ ಲೈಕ್ if present generation ಜಾಸ್ತಿ ಜಿಮ್ ಓರಿಯೆಂಟೆಡ್ ಆಗಿದ್ರೆ ಜಿಮ್ ಅಲ್ಲಿ ಕೂಡ ಅವರು ಸ್ವಲ್ಪ ಒನ್ ಟೂ ಅವರ್ಸ್ ವರ್ಕೌಟ್ಸ್ ಮಾಡಬಹುದು. ಸೊ that ಅದು ಇದು is A continuous process. ಇದು ಇವತ್ತು ನಾನು ಹೇಳಿದಲ್ಲ, ಐದು ದಿನದ ಕೋರ್ಸ್ ಮಾಡಿ ಮತ್ತೆ ನಾವು ಪ್ರಿವೆಂಟ್ ಮಾಡುವಂತದ್ದಲ್ಲ. It's like obesity ಅನ್ನೋದು ಯಾವುದೋ ಒಂದು ಕ್ರಿಮಿಯಿಂದ ಬರುವಂತದ್ದಲ್ಲ, it's life style disorder ಅಂತಾನೆ ಹೇಳ್ತೇವೆ. ಸೊ ಲೈಫ್ ಸ್ಟೈಲ್ ನೀವು ಯಾವಾಗ ತನಕ ಲೈಫ್ ಸ್ಟೈಲ್ ಅನ್ನು ಮೈಂಟೈನ್ ಮಾಡ್ತೀರಿ ಅಷ್ಟರ ತನಕ ನಿಮ್ಮ ಬೊಜ್ಜುತನ ನೀವು ದೂರ ಇಟ್ಕೋಬಹುದು. ಯಾವಾಗ ನೀವು ನಿಮ್ಮ ಲೈಫ್ ಸ್ಟೈಲ್ ಅನ್ನು ಬಿಟ್ಬಿಡ್ತೀರಿ, ಅದನ್ನು ಅದರ ಬಗ್ಗೆ ಗಮನ ಕೊಡೋದಿಲ್ಲ, ಅವಾಗ ಆಟೋಮೆಟಿಕಲಿ ಇಂಥದ್ದು ಡಯಾಬಿಟಿಸ್, ಬಿ ಪಿ ಅಥವಾ ಒಬೆಸಿಟಿ ಅಂತದ್ದು ನಿಮಗೆ ನಮ್ಮ ಹತ್ರ ಬಂದ್ಬಿಡುತ್ತೆ. So it's like continuous process, just one two months course ಆ ಥರ ಇಲ್ಲ. ಇವಾಗ ಮಾಡಿದ್ರೆ ಮತ್ತೆ ನಾವು ಇದು ಮಾಡುವಂತದ್ದಂತೆಲ್ಲ it's like continuous ಇವಾಗಲೇ. ಬಟ್ ಏನಂದ್ರೆ ನಾವು ಹೀಗೂ ತಿಳ್ಕೊಳ್ಳಿಕ್ಕಿಲ್ಲ, ನಾವು ಅದು ನಲವತ್ತು ವರ್ಷದ ನಂತರ ಹೆಚ್ಚು, ಸೊ ನಾವು ಆವಾಗ ಕಾನ್ಸಂಟ್ರೇಟ್ ಮಾಡುವಂತಲ್ಲ, ಇವಾಗ್ಲಿಂದಲೇ ಅದನ್ನು ರೂಢಿ ಮಾಡಿಸ್ಕೋಬೇಕು ನಮ್ಮ ಲೈಫ್ ಸ್ಟೈಲ್ ಅನ್ನು. ಬೆಳಿಗ್ಗೆ ಏಳುವುದರಿಂದ, ಅದಕ್ಕಾಗಿ ಆಯುರ್ವೇದ ವೆರಿ ಕ್ಲಿಯರ್ಲಿ ದಿನಚರಿ ಬಗ್ಗೆ ಎಲ್ಲ ಹೇಳುತ್ತೆ. ಯಾವಾಗ ಏಳ್ಬೇಕು ಅನ್ನೋ ಎದ್ದೇಳ್ಬೇಕು ಅನ್ನೋದು ಕೂಡ ವೆರಿ ಸ್ಪೆಸಿಫಿಕ್ ಆಗಿ ಹೇಳುತ್ತೆ. ಸೊ ಯಾಕಂದ್ರೆ ಆರೋಗ್ಯ ಅನ್ನೋದು ಅದು ಲೈಕ್ it's more on ನಮ್ಮ ದಿನನಿತ್ಯದ ಆಹಾರ ವಿಹಾರದಲ್ಲಿ ಸೇರ್ಕೊಂಡಿದೆ. ಸೊ ಅನ್ಲೆಸ್ ನೀವು ನಾವು ನಮ್ಮ ದಿನನಿತ್ಯದ ರುಟೀನ್ ಏನಿದೆ ಅದನ್ನು ಸರಿ ಮಾಡದೆ ನಮ್ಮ ಆರೋಗ್ಯವನ್ನು ಎಕ್ಸ್ಪೆಕ್ಟ್ ಮಾಡುವುದು ಸ್ವಲ್ಪ ಅದಂದ್ರೆ ಅದು ಇಂಪ್ರಾಕ್ಟಿಕಲ್ ಅಂತ ಹೇಳ್ತೇವೆ.
ಈಗ ನೀವು ದಿನಚರಿಯ ಬಗ್ಗೆ ಹೇಳಿದ್ರಿ. ಈಗ ಒಬ್ಬ ಪೋಷಕರು ಅವರ ಮಕ್ಕಳನ್ನ ಯಾವ ರೀತಿಯಾಗಿ ಅವರಿಗೆ ಆಹಾರವನ್ನು ನೀಡಬೇಕು, ಅವರ ಜೀವನ ಶೈಲಿಯನ್ನು ಹೇಗೆ ರೂಪಿಸಬೇಕು, ಹೇಗೆ ಮಾಡೋದ್ರಿಂದ ಅವರು ಬೊಜ್ಜನ್ನು ತಡಿಬಹುದು?
ಅದೇ ನಾವು ಮಕ್ಕಳಲ್ಲಿ ಕೂಡ ಸಾಮಾನ್ಯವಾಗಿ ಇವಾಗ ಇತ್ತೀಚಿನ ಕಾಲದಲ್ಲಿ ಹೆಚ್ಚು ಬೊಜ್ಜುತನ ಕೂಡ ಕಾಣ್ತಾ ಇದ್ದೇವೆ. ಈಗ ಒಂದು ರೀಸನ್ ಅಂದ್ರೆ ಎಕ್ಸೆಸ್ ನ್ಯೂಟ್ರಿಷನ್. ಯಾಕೆಂದ್ರೆ ಮುಂಚಿನ ಕಾಲದಲ್ಲಿ ಅವರಿಗೆ ಲಭ್ಯವಿರ್ತಿರ್ಲಿಲ್ಲ, ಪೌಷ್ಟಿಕಾಂಶದ ಕೊರತೆ ಇತ್ತು, ಆಹಾರದ ಕೊರತೆ ಇತ್ತು, ಸಪ್ಲೈ ಕಡಿಮೆ ಇತ್ತು. ಇವಾಗ ಹಾಗೆ ಅಲ್ಲ, ಇವಾಗ ಎಕ್ಸೆಸ್ ಸಪ್ಲೈ ಉಂಟು. ಪೇರೆಂಟ್ಸ್ ನವರಿಗೂ ಕೂಡ ಯಾಕಂದ್ರೆ ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ಇರುತ್ತೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರ್ತದೆ, ಒಂದು ಎರಡು ಮಕ್ಕಳು ಇರುದು. ಸೊ ಅವರಿಗೆ ಹೆಚ್ಚು ಫೋಕಸ್ ಇರುತ್ತೆ. ಸೊ ಹಾಗಾಗಿ ಅವರು ಯಾವಾಗ್ಲೂ ನನ್ನ ಮಕ್ಕಳು ತಿನ್ಬೇಕು ಅಂತ ಹೇಳಿ ದಪ್ಪಾಗಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಸಣ್ಣದಿರ್ಬೇಕಾದ್ರೆ ಗುಂಡು ಗುಂಡು ಕಾಣಬೇಕು ಅಂತ ಹೇಳಿ. ಅವರ ಆ ಒಂದು ಮೈಂಡ್ ಸೆಟ್ ಏನ್ ಮಾಡುತ್ತೆ, ಹೆಚ್ಚು ಮಕ್ಕಳಿಗೆ ಫೀಡಿಂಗ್ ಜಾಸ್ತಿ, ಸಣ್ಣದಿನಲ್ಲಿ ಫೀಡಿಂಗ್ ಜಾಸ್ತಿ ಇರುತ್ತೆ. That can lead to ಅವ್ರಿಗೆ ಚೈಲ್ಡ್ಹುಡ್ ಒಬೆಸಿಟಿಗೆ ಅದೊಂದು ಮೇನ್ ಕಾರಣ. ಇನ್ನೊಂದು ಹೈ ಕ್ಯಾಲೋರಿ ಇರುವಂತಹ ಫುಡ್, ಚಾಕ್ಲೇಟ್ಸ್ ಆಗ್ಲಿ ಅಥವಾ ಈ ಟಿನ್ಡ್ ಫುಡ್ ಏನಿದೆ ಇದರದ್ದು ಎಕ್ಸೆಸ್ ಕನ್ಸಂಪ್ಷನ್. ಸೊ ಈ ಮಾಲ್ ಕಲ್ಚರ್ ಇದರಿಂದಾಗಿ ಲೈಕ್ ನೀಡಿಗಿಂತ ಜಾಸ್ತಿ ಕ್ಯಾಲರಿ ಕನ್ಸಂಪ್ಷನ್ ಮಕ್ಕಳಲ್ಲಿ ನಾವು ಕಾಣ್ತಾ ಇದ್ದೇವೆ. They are prone to it. ಅದು ಆ ಕಾರ್ವಿಂಗ್ ಉಂಟಾಗುತ್ತೆ ಮಕ್ಕಳಲ್ಲಿ ಪ್ಯಾಕ್ಡ್ ಫುಡ್ಸ್ ತಿನ್ನೋದ್ರಿಂದ, ಮತ್ತೆ ಮತ್ತೆ ತಿನ್ನುವಂತಹ ಒಂದು ಅಭ್ಯಾಸ. ಸೊ ಪೇರೆಂಟ್ಸ್ ಅವರು ಅವ್ರ ಹತ್ರ if they are ಅವ್ರಿಗೆ ಆ ಸಾಮರ್ಥ್ಯ ಇದ್ರೂ ಕೂಡ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಮಿತ ಆಹಾರವನ್ನು ಅವ್ರಿಗೆ ಎಷ್ಟು ಬೇಕು ಆ ಕಾಲಕ್ಕೆ ಅವರ ಆ ಏಜ್ಗೆ ಅದಷ್ಟನ್ನು ಮಾತ್ರ ಕೊಡುವಂತ ಅಭ್ಯಾಸವನ್ನು ಮಾಡ್ಕೋಬೇಕು. ಅದು ವೆರಿ ಇಂಪಾರ್ಟೆಂಟ್. ಅದು ಅಲ್ಲದೆ ನಾನು ಹೇಳಿದಲ್ಲ, ಮಕ್ಕಳು ಕೇಳಿದನ್ನೆಲ್ಲ ಕೊಡುವಂತಹ ಒಂದು ಅಭ್ಯಾಸ ಕೂಡ ಅದು ಅವರ ಆರೋಗ್ಯ ದೃಷ್ಟಿಯಿಂದ ಅದು ಒಳ್ಳೆ ಅಭ್ಯಾಸ ಅಲ್ಲ. ಅವರು ಚಾಕ್ಲೇಟ್ ಅವ್ರಿಗೆ ದಿನಕ್ಕೆ ಐದು ಹತ್ತು ಸಲ ಕೊಟ್ಟರು ಕೂಡ ಅವ್ರಿಗೆ ಬೇಕಾಗುತ್ತೆ. ಅವ್ರು ಕೇಳ್ತಾರೆ ಅಂತೇಳಿ ನಾವು ಕೊಡ್ತಾ ಇದ್ರೆ ಅದು ಅವರ ಆರೋಗ್ಯ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ.
ಈಗ ಆಹಾರವನ್ನು ಸೇವಿಸುವ ಸಮಯದ ಬಗ್ಗೆ ಏನಾದರೂ ಆಯುರ್ವೇದ ಹೇಳುತ್ತಾ? ಇದು ಎಷ್ಟು ಮಹತ್ವದ್ದು?
ಆಹಾರದ ಸಮಯದ ಬಗ್ಗೆ ಕೂಡ ಆಯುರ್ವೇದ ತುಂಬಾ ಪ್ರಾಶಸ್ತ್ಯವನ್ನು ನೀಡಿದೆ. ಅದಕ್ಕೆ ಆಹಾರದ ಸೇವನೆ ಬಗ್ಗೆನೇ ಒಂದು ನಮ್ಗೆ ಸಪರೇಟ್ ಅಧ್ಯಾಯಗಳು ಕಾಣಲಿಕ್ಕೆ ಸಿಗಿದೆ, ಅದು ಯಾವಾಗ ತಿನ್ಬೇಕು, ಹೇಗೆ ತಿನ್ಬೇಕು ಅನ್ನೋದ್ರ ಬಗ್ಗೆ. ಸೊ ಆರೋಗ್ಯದ ಸಮಯದಲ್ಲಿ ಹೇಳ್ಬೇಕಾದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ರಿಕ್ವೈರ್ಮೆಂಟ್ ಏನಂದ್ರೆ ಹಸಿವು ಇರಬೇಕು. ಹಸಿವಿಲ್ಲದಿದ್ರೆ ಟೈಮ್ ಆಯ್ತಂತ ಹೇಳಿ ತಿನ್ನೋದು ಆಯುರ್ವೇದ ಪ್ರಕಾರ ಅದು ಒಳ್ಳೆ ಕ್ರಮ ಅಲ್ಲ. ನಾವು ಇವಾಗ ಏನಾಗಿದೆ ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆ ಎದ್ದು ಆಫೀಸ್ ಹೋಗ್ಬೇಕು, ಬ್ರೇಕ್ಫಾಸ್ಟ್ ಮಾಡಿಲ್ಲ ಬ್ರೇಕ್ಫಾಸ್ಟ್ ಮಾಡ್ತೇವೆ, ಮಧ್ಯಾಹ್ನ one one to two lunch break ಇರೋದು, ನಮ್ಗೆ ಹಸಿವು ಆಗ್ಲಿ ಆಗದೆ ಇರ್ಲಿ ತಿಂತೇವೆ, ಸಂಜೆ ತಿನ್ಬೇಕು, ರೂಢಿಯಾಗಿದೆ. It's like ಅಂತ ಹೇಳ್ತೇವೆ, ಒಂದು ಅಭ್ಯಾಸದಿಂದ ತಿಂತಾ ಇದ್ದೇವೆ. ಆಕ್ಚುಲಿ ನಮ್ಗೆ ಇಂಪಾರ್ಟೆಂಟ್ ಏನಂದ್ರೆ ಹಸಿವು. ಅಂದ್ರೆ ಹಸಿವಿದ್ರೆ ಮಾತ್ರ ನಾವು ತಿಂದ ಆಹಾರ ಪ್ರಾಪರ್ ಜೀರ್ಣ ಆಗುತ್ತೆ. So right time is when you feel hungry ಒಂದು ಹೇಳ್ಬೇಕಾದ್ರೆ. ಅದಲ್ಲದೆ ನಾವು ತಿಂದ ಆಹಾರ ಜೀರ್ಣ ಆಗ್ಲಿಕ್ಕೆ ಒಂದು ಟೈಮ್ ಬೇಕಾಗುತ್ತೆ. ನಾವು ಮಿನಿಮಮ್ ಒಂದು ಒಂದು ಟೂ ಟು ತ್ರೀ ಅವರ್ಸ್ ಆದ್ರೂ ಗ್ಯಾಪ್ ಇರ್ಬೇಕಂತ ಹೇಳ್ತೇವೆ. ಒಂದು ಊಟ, ಒಂದು ಆಹಾರ ಸೇವಿಸಿದ ಮೇಲೆ ತ್ರೀ ಅವರ್ಸ್ ಆದ್ರೂ ಗ್ಯಾಪ್ ಇರಬೇಕು. ಯಾಕೆಂದ್ರೆ ತಿಂದದ್ದು ಜೀರ್ಣ ಆಗ್ಬೇಕು. ಜೀರ್ಣ ಆಗದಿದ್ರೆ ಅದು ಅಜೀರ್ಣ ಆದಾಗ ಹಲವಾರು ರೋಗಗಳಿಗೆ ಕಾರಣ ಆಗುತ್ತೆ. ಮತ್ತೆ ಇವನ್ ಫುಡ್ ನಮ್ಮ ಆಯುರ್ವೇದದಲ್ಲಿ ಒಂದು ರೆಫರೆನ್ಸ್ ಅಲ್ಲಿ ಎರಡು ಹೊತ್ತಿದ್ದು ಮಾತ್ರ ರೆಫರೆನ್ಸ್ ನಮ್ಗೆ ಕಾಣಲಿಕ್ಕೆ ಸಿಗುತ್ತೆ, ಬೆಳಿಗ್ಗೆ ಮತ್ತು ಸಂಜೆ. Late night food, late night culture ಅದು ಆಯುರ್ವೇದ ಅದನ್ನು ಪ್ರಮೋಟ್ ಮಾಡುವುದಿಲ್ಲ. ಆಯುರ್ವೇದದಲ್ಲಿ ನಮಗೆ ಲೇಟ್ ನೈಟ್ ಫುಡ್ ಕನ್ಸಂಪ್ಷನ್ ಬಗ್ಗೆ ಎಲ್ಲೂ ರೆಫರೆನ್ಸ್ ಇಲ್ಲ, ಸಿಗುವುದಿಲ್ಲ. So early to bed, early from bed ಏನು ಏನಿದೆ ಆ ಕಾನ್ಸೆಪ್ಟ್ ಆಗಿದೆ ಆಯುರ್ವೇದ ಪ್ರಮೋಟ್ ಮಾಡುವಂತದ್ದು. ಇತ್ತೀಚಿನ ಏನಾಗಿದೆ ಅದರ ವಿರುದ್ಧವಾದ late night culture, late night parties, late night culture, ಇದು ಕೂಡ ನಮಗೆ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ.
ಈಗ ಆಹಾರ ಜೀರ್ಣ ಆಗೋದ್ರ ಬಗ್ಗೆ ತಾವು ಹೇಳಿದ್ರಿ. ಈಗ ಅಜೀರ್ಣದ ಸಮಸ್ಯೆಯಿಂದ ಬೇರೆ ಬೇರೆ ಸಮಸ್ಯೆಗಳು ಕೂಡ ಬರುತ್ತೆ ಅಂತ ಹೇಳಿದ್ರಿ. ಈಗ ಜೀರ್ಣ ಆಗೋದಕ್ಕೆ ಆಹಾರ ಆತ ಅದಕ್ಕೇನಾದ್ರೂ ಬೇರೆ ಏನಾದ್ರೂ ಮೆಥಡ್ಗಳಿದೆಯಾ ಅಥವಾ ಅದಕ್ಕೆ ಏನಾದ್ರೂ ಔಷಧಿಗಳಿದೆಯಾ ಹೇಗೆ?
ಅದೇ ಅಜೀರ್ಣಕ್ಕೆ ಏನ್ ಕಾರಣ ಅಂತ ನೋಡ್ಬೇಕು. ಕೆಲವರಿಗೆ ಅವ್ರಿಗೆ ಆ ಅವರ ನಾವು ಅಗ್ನಿ ಅಂತ ಹೇಳ್ತೇವೆ, ಡೈಜೆಸ್ಟಿವ್ ಸಿಸ್ಟಮ್, ಡೈಜೆಸ್ಟಿವ್ ಪವರ್ ಅಂತ ಹೇಳ್ತೇವೆ, ಅದು ಕಡಿಮೆ ಇದ್ರೆ ಅದನ್ನು ಹೆಚ್ಚು ಮಾಡುವಂತಹ ಔಷಧಗಳನ್ನು ಕೊಡಬಹುದು.
ಹ್ಮ್ ಹ್ಮ್
ಅಥವಾ ನಾವು ತಿನ್ನುವ ಆಹಾರದಲ್ಲಿ ಅದರ ಗುಣ ವಿಶೇಷದ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಅದಕ್ಕಾಗಿ ವೆರಿ ಕ್ಲಿಯರ್ಲಿ ಆಯುರ್ವೇದದಲ್ಲಿ ನಾನು ಹೇಳಿದ್ರೆ ಓಲ್ಡ್ ಫುಡ್ ಅಂತ ಹೇಳಿ ಹೇಳ್ತೇವೆ, ನಿನ್ನೆದು ಹಳಸಿದಂತ ಆಹಾರಗಳನ್ನು ಅವಾಯ್ಡ್ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಹಳಸಿದ ಆಹಾರ.
ಹೆಚ್ಚು ಉಷ್ಣ ಇರುವಂತದ್ದು, ಹೆಚ್ಚು ಕೋಲ್ಡ್ ಇರುವಂತಹ ಆಹಾರ ಇದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಹೇಳುತ್ತೆ. ಇನ್ನೊಂದು ನೀವು ಹೇಳಿದಾಗೆ ನಾನು ಹೇಳ್ದಲ್ಲ, ನಮ್ಮ ಫುಡ್ ಕನ್ಸಂಪ್ಷನ್ ಗ್ಯಾಪ್ ಇರಬೇಕು, ಅದಕ್ಕೆ ಟೈಮ್ ಕೊಡಬೇಕು, ಜೀರ್ಣ ಆಗ್ಲಿಕ್ಕೆ ಟೈಮ್ ಕೊಡಬೇಕು. ಮತ್ತೆ ನಮ್ಮ ಫಿಸಿಕಲ್ ಆಕ್ಟಿವಿಟೀಸ್ ಕೂಡ, ವ್ಯಾಯಾಮ ಹೇಳ್ತೇವೆ, ಎಕ್ಸರ್ಸೈಸ್, ಇದು ಕೂಡ ನಮಗೆ ನಮ್ಮ ಜೀರ್ಣ ಶಕ್ತಿಯನ್ನು ಹೆಚ್ಚು ಮಾಡ್ಲಿಕ್ಕೆ, ತಿಂದ ಆಹಾರ ಜೀರ್ಣ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದು ವೆರಿ ಇಂಪಾರ್ಟೆಂಟ್.
ಡಾಕ್ಟರ್, ಈಗ ತಮ್ಮ ಆಸ್ಪತ್ರೆ ಏನಿದೆ ಕಣಚೂರು ಆಯುರ್ವೇದ ಆಸ್ಪತ್ರೆ, ಇಲ್ಲಿ ಇದಕ್ಕೆ ಸಂಬಂಧಿಸಿದ ಹಾಗೆ ಸಿಗುವಂತಹ ಸೌಲಭ್ಯಗಳು ಏನೆಲ್ಲ ಇವೆ?
ನಮ್ಮ ಆಸ್ಪತ್ರೆ ಬಗ್ಗೆ ಹೇಳಬೇಕಾದ್ರೆ ನಮ್ದು ಸುಸ್ ಸುಸಜ್ಜಿತವಾದಂತಹ ಒಂದು ನೂರು ಹಾಸಿಗೆ ಇರುವಂತಹ ಆಸ್ಪತ್ರೆ ಆಗಿದೆ. ಇದರಲ್ಲಿ O P D O P D services ಇದೆ, I P D services ಇದೆ. ಮತ್ತೆ ಆಯುರ್ವೇದದ್ದು ಸ್ಪೆಷಾಲಿಟಿ ಅಂತ ಹೇಳುವಂತ ಪಂಚಕರ್ಮ ಡಿಪಾರ್ಟ್ಮೆಂಟ್ ಅಂತ ಏನು ಹೇಳ್ತೇವೆ, ನಾನು ಅದರದ್ದು ಕನ್ಸಲ್ಟೆಂಟ್ ಆಗಿದ್ದೀನಿ ಪಂಚಕರ್ಮ ವಿಭಾಗದ್ದು. ಸೊ ನಮ್ಮಲ್ಲಿ ಸುಸಜ್ಜಿತವಾದಂತಹ ಒಂದು ಸಪರೇಟ್ ಯೂನಿಟ್, ಒಂದು ಬ್ಲಾಕ್ ಪಂಚಕರ್ಮಕ್ಕೆ ಇದೆ. ಇಲ್ಲಿ ನಾವು ಪಂಚಕರ್ಮ ಥೆರಪೀಸ್, ಎಕ್ಸ್ಟರ್ನಲ್ ಥೆರಪೀಸ್, ನಾನು ಏನು ಇದರಲ್ಲಿ ಹೇಳ್ತೇವೆ ಉದ್ವರ್ತನ ಅಂತ ಹೇಳ್ತೇವೆ, ಪೌಡರ್ ಮಸಾಜ್ ಇಂಥದ್ದಾಗ್ಲಿ ಅಥವಾ ಅಭ್ಯಂಗ, ಬೇರೆ ಬೇರೆ ಪಂಚಕರ್ಮ ಪ್ರೊಸೀಜರ್ಸ್ ಏನಿದೆ ಅದನ್ನು ಮಾಡುವಂಥ ಥೆರಪಿಸ್ಟ್ಗಳಿರ್ತಾರೆ ಇದ್ದಾರೆ. ಮತ್ತೆ ನಮ್ಮಲ್ಲಿ ಇವನ್ ಲ್ಯಾಬ್ ಅಂದ್ರೆ ಡಯಾಗ್ನೋಸ್ಟಿಕ್ ಯೂನಿಟ್ ಕೂಡ ಸಪರೇಟ್ ಇದೆ. X-ray, M R I, C T scan ಇಂಥದ್ದೆಲ್ಲ ಮಾಡುವಂಥ ಸೌಲಭ್ಯ ಸೌಲಭ್ಯಗಳಿವೆ. ಪೇಷಂಟ್ನವರಿಗೂ ಕೂಡ ತುಂಬಾ ಸಣ್ಣ ಅಥವಾ ಸ್ವಲ್ಪ ಖರ್ಚಿನಲ್ಲಿ ಒಳ್ಳೆಯ ಆಯುರ್ವೇದ ಟ್ರೀಟ್ಮೆಂಟ್ ಸಿಗುವಂತಹ ಒಂದು ಅವಕಾಶ ಕೂಡ ನಮ್ಮ ಕಣಚೂರು ಆಯುರ್ವೇದದಿಂದ ಮಾಡಲಾಗಿದೆ.
ಧನ್ಯವಾದಗಳು ಡಾಕ್ಟ್ರೆ. ಇಷ್ಟೊತ್ತು ಸ್ಥೌಲ್ಯ ಅಂದ್ರೆ ಬೊಜ್ಜುತನ ಇದರ ಬಗ್ಗೆ ಆಯುರ್ವೇದದಲ್ಲಿ ಯಾವೆಲ್ಲ ಪರಿಹಾರಗಳಿವೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಟ್ರಿ. ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು.
ಇದುವರೆಗೆ ಇಂದಿನ ಕಣಾಯು ಚಿರಾಯು ಸರಣಿ ಕಾರ್ಯಕ್ರಮದಲ್ಲಿ ಸ್ಥೌಲ್ಯ ಅಥವಾ ಬೊಜ್ಜು ಈ ವಿಷಯದ ಕುರಿತು ಡಾಕ್ಟರ್ ಜೈನುದ್ದೀನ್ ಅವರೊಂದಿಗೆ ಲತೇಶ್ ಪಾಲ್ದನೆ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು.
ಎರಡು ದಶಕಗಳಿಂದ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂಸ್ಥೆ ಕಣಚೂರು ಇಸ್ಲಾಮಿಕ್ ಎಜುಕೇಶನ್ ಟ್ರಸ್ಟ್ ಇದೀಗ ನಾಟಿಕಲ್ನಲ್ಲಿ ನೂರು ಹಾಸಿಗೆಗಳ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯನ್ನು ಸ್ಥಾಪಿಸಿದೆ. ಆಧುನಿಕ ಸ್ಪರ್ಶದೊಂದಿಗೆ ಸಾಂಪ್ರದಾಯಿಕ ಜ್ಞಾನವನ್ನ ಬಳಸಿ ಸಮಾಜದ ಸಮಗ್ರ ಆರೋಗ್ಯ ರಕ್ಷಣೆ ನಮ್ಮ ಗುರಿ. ಇಲ್ಲಿ ಪಂಚಕರ್ಮ, ಶಲ್ಯತಂತ್ರ, ಕಾಯಚಿಕಿತ್ಸೆ, ಶಾಲಕ್ಯತಂತ್ರ, ಪ್ರಸೂತಿ ಹಾಗೂ ಸ್ತ್ರೀರೋಗ ವಿಭಾಗ, ಕೌಮಾರ್ಯ ಭೃತ್ಯ, ಯೋಗ, ಧ್ಯಾನ, ಫಿಸಿಯೋಥೆರಪಿ ಮುಂತಾದ ವಿಭಾಗಗಳಲ್ಲಿ ಚಿಕಿತ್ಸೆಗಳು ಲಭ್ಯ. ದೇಹ ಮತ್ತು ಮನಸ್ಸಿನ ಉತ್ತಮ ಆರೋಗ್ಯಕ್ಕಾಗಿ ನಿಮ್ಮ ಆಯ್ಕೆ ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆ, ನಾಟೆಕಲ್. ದೂರವಾಣಿ ಸಂಖ್ಯೆ ಎರಡು ಎರಡು ಸೊನ್ನೆ ಮೂರು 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 ಒಂದು ಹಾಗೂ ಎರಡು ಎರಡು ಸೊನ್ನೆ ಮೂರು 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 ಎರಡು, ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ನಾಲ್ಕು.
ಕಣಾಯು ಚಿರಾಯು ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು. ಆಕಾಶವಾಣಿ ಮಂಗಳೂರು.